ನಮಸ್ಕಾರ ಫ್ರೆಂಡ್ಸ್, Trending Sandalwood ಗೆ ನಿಮಗೆಲ್ಲ ಸ್ವಾಗತ. ವೈಲ್ಡ್ ಕಾರ್ಡ್ ಆಗಿ ಮನೆಗೆ ಎಂಟ್ರಿ ತಗೊಂಡು 2 ವಾರದಲ್ಲಿ ಸ್ವಲ್ಪನೂ ಕೂಡ ಸೀಸನ್ನಲ್ಲಿ ಇಂಪ್ಯಾಕ್ಟ್ ಮಾಡೋಕೆ ವಿಫಲ ಆಗಿರೋ ರಿಷಾ ಗೌಡ ಅವರು ಈ ವಾರ ಮಾಡು ಇಲ್ಲವೇ ಮಡಿ ಪರಿಸ್ಥಿತಿನಲ್ಲಿ ಇದ್ದಾರೆ. ಈಗ ಅವ್ರಿಗೆ ಮನೆಯಲ್ಲಿ ಉಳ್ಕೊಳ್ಳೋಕೆ ಇರೋ ಒಂದೇ ಒಂದು ಅಸ್ತ್ರ ಅಂದ್ರೆ ಅದು ಟಾರ್ಗೆಟ್ ಗಿಲ್ಲಿ. ಇಲ್ಲಿ ರಿಷಾ ಅವರು ಬೇರೆಯವರ ವಾಶ್ರೂಮ್ಗಳಲ್ಲಿನ ಬಕೆಟ್ನ ಒಳಗಿಟ್ಕೊಂಡು ಸ್ನಾನಕ್ಕೆ ಹೋಗಿದ್ದಾರೆ. ಇದರಿಂದ ಗಿಲ್ಲಿ ಹಾಗೂ ಇತರರು ಸ್ನಾನಕ್ಕೆ ಹೋಗೋಕ್ಕಾಗದೆ ಕಾಯೋ ಪರಿಸ್ಥಿತಿ ಬಂದಿದೆ. ಇದನ್ನೇ ಗಿಲ್ಲಿ ಅವರು ರಿಷಾಗೆ ಹೇಳ್ತಾ, ನೀನು ಬಕೆಟ್ ಕೊಡಲ್ವಾ, ನೀನು ಬಕೆಟ್ ಕೊಡದೇ ಇದ್ರೆ ನಿಂಗೆ ಏನು ಮಾಡಬೇಕು ಅಂತ ಗೊತ್ತಿದೆ ಅಂತ ಹೇಳಿ ಅವರ ಬಟ್ಟೆಗಳನ್ನ ತಂದು ವಾಶ್ರೂಮ್ನಲ್ಲಿ ಹಾಕಿದ್ದಾರೆ. ಬಾತ್ರೂಮಿಂದ ಆಚೆ ಬಂದ ರಿಷಾ ತಮ್ಮ ಬಟ್ಟೆಗಳು ಅಲ್ಲೇ ವಾಶ್ರೂಮ್ನಲ್ಲೇ ಇರೋದು ನೋಡಿ ಉರಿದು ಹೋಗಿ ಗಿಲ್ಲಿ ಮೇಲೆ ಅಬ್ಬರಿಸ್ತಾ, ನನ್ನ ಬಟ್ಟೆಗಳನ್ನ ಏನು ಮಾಡಿದ್ಯಾ ಅಂತ ಅಲ್ಲಿಗೆ ಬಂದ ಗಿಲ್ಲಿ ತೋಳಿಗೆ ಹೊಡೆದಿದ್ದಾರೆ. ನಿನಗೆ ಎಲ್ಲ ವಿಷಯದಲ್ಲೂ ತಮಾಷೆ ಆಗಿದೆ ಅಂತ ಕೋಪದಲ್ಲಿ ಕೂಗಾಡ್ತಾ ಗಿಲ್ಲಿ ಬೆಡ್ರೂಮ್ ಹತ್ರ ಬಂದು ಅವರ ಬಟ್ಟೆಗಳನ್ನ ಮನಸೋ ಇಚ್ಛೆ ಬಿಸಾಡಿ ರಂಪಾಟ ಮಾಡಿದ್ದಾರೆ. ಅಲ್ಲಿಗೆ ಬಂದ ಗಿಲ್ಲಿ ಮೇಲೆ ಪದೇ ಪದೇ ಹೋಗಿ ಅವ್ರನ್ನ ತಳ್ತಾ ಕೂಗಾಡಿದ್ದಾರೆ. ಇಲ್ಲಿ ಮಧ್ಯದಲ್ಲಿ ಬಂದ ರಕ್ಷಿತಾ ಶೆಟ್ಟಿ ಅವರು ರಿಷಾ ಗೌಡಗೆ ಗಿಲ್ಲಿನ ಮುಟ್ಟಬೇಡ ಅಂತ ಹೇಳಿ ದೂರ ಕಳಿಸೋಕೆ ಪ್ರಯತ್ನ ಪಟ್ಟಿದ್ದಾರೆ. ಇಲ್ಲಿ ರಿಷಾ ಗೌಡ ಅವರು ತಾಳ್ಮೆ ಕಳ್ಕೊಂಡು ಗಿಲ್ಲಿ ಮೇಲೆ ಪದೇ ಪದೇ ಫಿಸಿಕಲ್ ಆಗಿದ್ದು ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಇದೊಂದೇ ಕಾರಣಕ್ಕೆ ಅವರು ಬಿಗ್ ಬಾಸ್ ಮನೆಯಿಂದ ಆಚೆ ಹೋಗಬೇಕಾದಂಥ ಪರಿಸ್ಥಿತಿ ಬಂದರೂ ಆಶ್ಚರ್ಯ ಇಲ್ಲ. ಕಿರಿಕ್ ಪಾರ್ಟಿಯ ಕಿರಿಕ್ ಹುಡುಗಿ ಸಂಯುಕ್ತ ಹೆಗಡೆ ಅವರು ಸಮೀರ್ ಆಚಾರ್ಯ ಅವರ ಮೇಲೆ ಹಲ್ಲೆ ಮಾಡಿ ಬಿಗ್ ಬಾಸ್ ಮನೆಯಿಂದ ಆಚೆ ಹೋಗಿದ್ದು ನಿಮಗೆಲ್ಲ ಇಲ್ಲಿ ಜ್ಞಾಪಕ ಇರಬಹುದು ಅಲ್ವಾ? ಕಳೆದ ವಾರದಿಂದ ನಾನು ರಿಷಾ ಅವರಿಗೆ ಗಿಲ್ಲಿ ಮೇಲೆ ಒಂದು ದ್ವೇಷ, ಹತಾಶೆ, ಹೊಟ್ಟೆ ಉರಿ ಎಲ್ಲಾನು ಶುರುವಾಗಿತ್ತು. ಗಿಲ್ಲಿ ನಮ್ಸ್ ಮೋಸ ಮಾಡ್ತಾನೆ ಅಂತ ನಿನ್ನೆ ಸಂಡೇ ಎಪಿಸೋಡ್ನಲ್ಲಿ ಹೇಳಿದ್ರು. ನೀನು 3 ಹೊತ್ತು ಕಾವ್ಯ ಕಾವ್ಯ ಅಂತಿರ್ತೀಯ, ಅವಳಿಗೆ ಬಕೆಟ್ ಹಿಡಿತಿದ್ಯಾ ಅಂತ ಬಾಲಿಶವಾಗಿ ಅವ್ರ ಮೇಲೆ ಕಿತ್ತಾಟಕ್ಕೆ ಹೋಗಿ ನಗೆಪಾಟಲ್ಗೆ ಈಡಾಗಿದ್ರು. ನಿನ್ನೆ ಕಿಚ್ಚ ಅವರು ಈ ಸೀಸನ್ನ ಸ್ಪರ್ಧಿಗಳ ವಾಲ್ಯೂಮ್ ತೀರಾ ಜಾಸ್ತಿಯಾಗಿ ಜನ ಈ ಸೀಸನ್ನ ನೋಡೋದನ್ನೇ ನಿಲ್ಲಿಸೋ ಪರಿಸ್ಥಿತಿ ಇದೆ ಅಂತ ಹೇಳಿದ ಮೇಲೂ ರಿಷಾ ಅವರು ಕರ್ಕಶ ದನಿನಲ್ಲಿ ಅರಚಾಡಿ ಕೂಗಾಡ್ತಾ ಗಿಲ್ಲಿ ಮೇಲೆ ಫಿಸಿಕಲ್ ಕೂಡ ಆಗಿ ತಮ್ಮ ಹತಾಶೆಯ ಪೀಕ್ನ ಇಲ್ಲಿ ಮುಟ್ಟಿ ಯಾಕೋ ತಮ್ಮ ಗುಂಡಿನ ತಾವೇ ತೋಡ್ಕೋತಾ ಇದ್ದಾರೆ ಅಂತ ಅನ್ನಿಸ್ತಾ ಇದೆ. ಇಲ್ಲಿ ಅಶ್ವಿನಿ ಗೌಡ ಅವರ ನಡವಳಿಕೆನಲ್ಲಿ ಕೊಂಚ ವ್ಯತ್ಯಾಸ ಕಾಣಿಸ್ತಾ ಇದೆ. ಅವರು ರಿಷಾಗೆ ಮೆಲು ದನಿನಲ್ಲಿ ತಿಳಿ ಹೇಳ್ತಾ ಗಿಲ್ಲಿ ಮಾಡ್ತಾನೆ ಅಂತ ನೀನು ಮಾಡೋಕ್ ಹೋಗ್ಬೇಡ ಅಂತ ಬುದ್ಧಿ ಹೇಳಕ್ ಹೋಗಿದ್ದಾರೆ. ಆದ್ರೆ ಈಗ ಸ್ಥಿಮಿತ ಕಳ್ಕೊಂಡಿರೋ ರಿಷಾಗೆ ಈ ಮಾತೆಲ್ಲ ಕೇಳಿಸೋದಿಲ್ಲ. ಗಿಲ್ಲಿ ಮೇಲೆ ಇವರ ಹೊಟ್ಟೆನಲ್ಲಿ ಬಿದ್ದಿರೋ ಬೆಂಕಿ ಇವರನ್ನ ಸುಡೋ ತನಕ ಈ ಒಂದು ಕಾಡ್ಗಿಚ್ಚು ಉರಿತಾನೆ ಇರುತ್ತೆ ಅನ್ನೋದು ನಮ್ಮ ಅನಿಸಿಕೆ. ಜಾನ್ವಿ ಅವರ ರೀತಿನೇ ರಿಷಾ ಗೌಡ ಅವರು ಕೂಡ ನೋಡೋಕೆ ಚೆನ್ನಾಗಿರೋದು ಬಿಟ್ರೆ ಅವರಿಗೆ ಬುದ್ಧಿ ಅನ್ನೋದು ತೀರಾ ಕಡಿಮೆ ಇದೆ ಅನ್ನೋದು ನಮ್ಮ ಅನಿಸಿಕೆ. ಅಶ್ವಿನಿ ಗೌಡ ಅವ್ರ ಜೊತೆ ಇದ್ದು ನಿಮ್ಮ ಆಟ ಹಾಳಾಗಿದೆ ಅಂತ ಜಾನ್ವಿಗೆ ಎಚ್ಚರಿಸಿದ್ದ ರಿಷಾ ಗೌಡ ಅವರು ಇವತ್ತು ಅದೇ ಅಶ್ವಿನಿ ಗೌಡ ಅವರ ದೊಡ್ಡ ಬಾಲ ಆಗಿರೋದು ಅವರಲ್ಲಿ ಎಷ್ಟು ಲಾಜಿಕಲ್ ಥಿಂಕಿಂಗ್ ನ ಕೊರತೆ ಇದೆ ಅನ್ನೋದು ಎತ್ತಿ ತೋರಿಸ್ತಾ ಇದೆ. ಹೈ ವಾಲ್ಯೂಮ್ ನಲ್ಲಿ ಕಿರ್ಚಾಟ, ಗಿಲ್ಲಿ ಜೊತೆ ಹೊಡೆದಾಟ, ಇಷ್ಟೇ ಇವರಿಗೆ ಇನ್ನು ಬಿಗ್ ಬಾಸ್ ಮನೆಯಲ್ಲಿ ಉಳಿದಿರೋ ಕಂಟೆಂಟ್. ಇನ್ನು ಬಿಗ್ ಬಾಸ್ ಮನೆಯಲ್ಲಿ ರಕ್ಷಿತಾ ಮೇಲೆ ಪಿತೂರಿಗಳಾದಾಗ ಅವರಿಗೆ ಬೆಂಗಾವಲಾಗಿ ನಿಂತಿರೋದು ಗಿಲ್ಲಿಯವರು. ಅದೇ ರೀತಿ ಗಿಲ್ಲಿಯ ಮೇಲೆ ಅನ್ಯಾಯಗಳು ನಡೀತಿರ್ಬೇಕಾದ್ರೆ ಅವರಿಗೆ ಮಾನಸಿಕವಾಗಿ ಆಧಾರವಾಗಿ ನಿಂತಿರೋದು ರಕ್ಷಿತಾ ಶೆಟ್ಟಿಯವರು. ಈಗ ರಿಷಾ ಗಿಲ್ಲಿ ಮೇಲೆ ಪದೇ ಪದೇ ಹೊಡಿತಾ ಮುಟ್ತಾ ತಳ್ತಾ ಮಾತಾಡ್ತಾ ಇರ್ಬೇಕಾದ್ರೆ ಗಿಲ್ಲಿನ ಮುಟ್ಬೇಡ ಅಂತ ರಿಷಾಗೆ ವಾರ್ನಿಂಗ್ ಕೊಡ್ತಾ ಇರೋದು ಟಗರು ಪುಟ್ಟಿ ರಕ್ಷಿತಾ ಶೆಟ್ಟಿಯವರು.
ಗಿಲ್ಲಿ ಹಾಗೂ ರಕ್ಷಿತಾ ಶೆಟ್ಟಿ ಅವರ ಅಣ್ಣ ತಂಗಿ ಬಾಂಡ್ ದಿನದಿಂದ ದಿನಕ್ಕೆ ಸ್ಟ್ರಾಂಗ್ ಆಗ್ತಾ ಇರೋದು ಈಗ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್ ಫ್ರೆಂಡ್ಸ್.